ನಮಸ್ತೆ, ಮೈಸೆಲ್ಫ್ ಸುನೀಲ್. ಆ, ನಾವು ನಮ್ಮ ಡಿಯರ್ ಲೈಫ್ ಪ್ರಾಡಕ್ಟ್ ಅನ್ನ ಸ್ವಲ್ಪ ನಮ್ಮ ಮೇಡಮ್ ಅವರು ಒಬ್ರು ಯೂಸ್ ಮಾಡಿದ್ರು, ಅದರ ಬಗ್ಗೆ ಕೇಳುವ. ನಮಸ್ತೆ ರೀ ಮೇಡಮ್.
ಹ್ಞೂ, ನಮಸ್ತೆ ರೀ.
ನಿಮ್ಮೂರ್ರಿ?
ನಮ್ಮೂರು ಕದ್ರಮುಂಡೇರಿಗೆ ರೀ.
ಕದ್ರಮಂಡಲಿ. ಏನ್ ಕೆಲಸ ಮಾಡ್ತೀರಾ ನೀವು?
ಹ್ಞೂ, ಅಂಗನವಾಡಿಯಲ್ಲಿ ಕೆಲಸ ಮಾಡ್ತಾವ್ರಿ, ಹೆಲ್ಪ್.
ಅಂಗನವಾಡಿಯಲ್ಲಿ ಕೆಲಸ ಮಾಡ್ತೀರಾ?
ಹ್ಞೂ, ಹೆಲ್ಪರ್.
ಓಕೆ.
ಹ್ಞೂ ಹ್ಞೂ
ಹಾ, ಹೆಲ್ಪರ್ ಆಗಿ ವರ್ಕ್ ಮಾಡ್ತೀರಿ. ಹಾ ಹಾ. ಏನ್ ಪ್ರಾಬ್ಲಮ್ ಏನಿತ್ರಿ ನಿಮ್ಗೆ?
ನಮಗೆ ಶುಗರ್ ಪ್ರಾಬ್ಲಮ್ ಇತ್ತು ರೀ.
ಶುಗರ್. ಹಾ, ಎಷ್ಟು ವರ್ಷದಿಂದ ಐತ್ರಿ?
ಹ್ಞೂ, ಎಷ್ಟು ವರ್ಷ ಅಲ್ರಿ, ಒಂದು ಹನ್ನೆರಡು ತಿಂಗ್ಳು ಆಗಿತ್ತು ರೀ.
ಹಾ
ಮತ್ತು ಈಗ ಬ ಆರು ತಿಂಗ್ಳು ಆತು ರೀ. ನಿಮ್ಮ ಕಡೆಗೆ ಇದನ್ನು ತಗೊಳಕತ್ತಿ ಶುಗರ್ ಎಣ್ಣೆನ ರೀ, ಕಡಿಮೆ ಆಗೈತೆ ರೀ.
ಹಾ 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 ಓಕೆ ಓಕೆ ಇದು ಹಾಸ್ಪಿಟ್ಲ್ ತೋರಿಸಿದ್ರಿ ರೀ ಅದನ್ನ?
ಹ್ಞೂ ಹ್ಞೂ ರೀ, ತೋರಿಸಿದ್ದೀವಿ ರೀ.
ಎಷ್ಟಿತ್ರಿ ಶುಗರ್?
ಏಳ್ನೂರ ಎಂಬತ್ತು ಇತ್ತು ರೀ.
ಎರಡ್ನೂರ ಎಂಬತ್ತಿತ್ರಿ.
ಹ್ಞೂ ರೀ.
ಗುಳಿಗೆ ಎಲ್ಲ ತಗೊಳ್ತಿದ್ರಾ?
ಇಲ್ಲ ರೀ, ಇಲ್ಲ ರೀ, ಇಲ್ಲ.
ಹಾ ಹಾ ಎರಡ್ನೂರ ಎಂಬತ್ತು ಶುಗರ್ ಇತ್ತು ಒಟ್ಟು.
ಹ್ಞೂ.
ಓಕೆ, ಆಫ್ಟರ್ ನೀವು ಶುಗರ್ ಅಂತ ಗೊತ್ತಾದ್ಮೇಲೆ ಆಫ್ಟರ್ ನೀವು ಏನ್ ತಗೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದ್ರಿ?
ಹಾಂ, ಇದು ಈ ಎಣ್ಣೆ ತಗೊಳಕ ಇದ್ದೀವಿ ರೀ.
ಯಾವ್ದ್ರಿ ಇದ್ರಿ?
ಹ್ಞೂ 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 ರೀ.
ಡೈಬೋಯಿಲ್ ಅಂತ್ರಿ. ಹಾ, ಇದನ್ನ ತಗೊಂಡಾಗ ಹೆಂಗೈತ್ರಿ ಇವಾಗ ನಿಮ್ಗೆ?
ಈಗ ಕಡಿಮೆ ಆಗೈತೆ ರೀ, ನೂರ ಎಂಬತ್ತು ಆಗೈತೆ ರೀ.
ಇವಾಗ ನೂರ ಎಂಬತ್ತಾಗೈತ್ರಿ.
ಹ್ಞೂ
ಇದನ್ನ ತಗೊಂಡಕ್ಕೆ ನಿಮ್ಗೆ ಸ್ವಲ್ಪ ಶುಗರ್ ಲೆವೆಲ್ ನೂರ ಎಂಬತ್ತಕ್ಕೆ ಬಂದಿದೆ.
ಕ ಹ್ಞೂ.
ಹಾಗಾದ್ರೆ ಈ ತರ ಪ್ರಾಬ್ಲಮ್ ಇದ್ದವ್ರಿಗೆ ಬೇರೆದವ್ರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನಾವು ತಗಾರ್ರಿ ಅಂತ ಹೇಳ್ತಾವ್ರಿ. ಹ್ಞೂ,
ಹಾ, ನಿಮ್ಗೆ ಈಗ ಅಂದ್ರೆ ಶುಗರ್ ಅಷ್ಟೇ ಕಂಟ್ರೋಲ್ ಆಗಿದೆ, ಮತ್ತೆ ಬೇರೆ ಬೇರೆ ಸಮಸ್ಯೆ ಏನಾದ್ರು ಇದ್ರ ಮೇಲೆ?
ಏನು ಸಮಸ್ಯೆ ಆಗಿಲ್ಲ ರೀ.
ಏನು ಸಮಸ್ಯೆ ಆಗಿಲ್ಲ?
ಕಾಲು ನೋವು ಒಂದು ಬಿಟ್ರೆ ಏನು ಸಮಸ್ಯೆ ಇಲ್ಲ.
ಹಾ, ಮತ್ತೆ ಇವಾಗ ತಲೆ ಸುತ್ತು ಅದನ್ನೆಲ್ಲ?
ಹ್ಞೂ, ಯಾವುದು ಇಲ್ಲ ರೀ, ಯಾವುದು ಇಲ್ಲ, ಯಾವುದು ಇಲ್ಲ.
ತಲೆ ಸುತ್ತು ಅಂತದೇನು ಪ್ರಾಬ್ಲಮ್?
ಏನು ಇಲ್ಲ ರೀ, ಏನು ಇಲ್ಲ ರೀ, ಎಲ್ಲ ಸರಿ ಆಗೈತೆ ರೀ.
ಓಕೆ, ಇದನ್ನ ತಗೊಳ್ಳೋದ್ರಿಂದ ಎಲ್ಲ ಸೊಲ್ಯೂಷನ್ ಆಗಿ.
ಹ್ಞೂ ಹ್ಞೂ
ಓಕೆ, ಡಿಯರ್ ಲೈಫ್ ನ ಡೈಬೋಯಲ್ ಜ್ಯೂಸ್ ಅನ್ನ ತಗೊಂಡು ವಿತ್ ಇನ್ ಒಂದು ತ್ರೀ ಟು ಫೋರ್ ಮಂತ್ ಅಲ್ಲಿ ಇದರದ ಒಳ್ಳೆ ರಿಸಲ್ಟ್ ಅನ್ನು ಪಡ್ಕೊಂಡಿದ್ದಾರೆ.
ಹ್ಞೂ.
ಇದಕ್ಕೋಸ್ಕರ thanks ಹೇಳಲಿಕ್ಕೆ ಇಷ್ಟಪಡ್ತೇನೆ. Thank you dear life.